ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲ ಕ್ರೀಡಾಪಟುಗಳು ಗಮನದಲ್ಲಿ ಇಟ್ಟುಕೊಳ್ಳಬೇಕಾದಂತ ವಿಷಯ ಇದಾಗಿದೆ. ಕರ್ನಾಟಕ ಅಥ್ಲೆಟಿಕ್ ಅಸೋಸಿಯೇಷನ್ ವತಿಯಿಂದ ಎರಡು ಬಾರಿ ಟ್ರ್ಯಾಕ್ ಅಂಡ್ ಫೀಲ್ಡ್ ಮೀಟ್ ಹಾಗೂ ಒಂದು ಬಾರಿ ಕ್ರಾಸ್ ಕಂಟ್ರಿ ಮೀಟ್ ನಡೀತಾವ. ಆದ ಕಾರಣ ಎಲ್ಲ ವಿದ್ಯಾರ್ಥಿಗಳು ಈ ಮೀಟ್ಗೆ ಬರಬೇಕಾದ್ರ ತಮ್ಮ ತಮ್ಮ ಜಿಲ್ಲೆಯಿಂದ ಎಂಟ್ರಿ ತೆಗೆದುಕೊಂಡು ಬರಬೇಕಾಗುತ್ತದೆ. ನಿಮ್ಮ ಜಿಲ್ಲೆಯಿಂದ ಎಂಟ್ರಿ ಪಡೆದುಕೊಳ್ಬೇಕಾದ್ರೆ ಒಂದು AFI card ಅಂತ ನೀವು ಹೊಂದಿರಬೇಕಾಗುತ್ತದೆ. AFI card ಅಂದ್ರೆ Athletic Federation of India. Athletic Federation of ಇಂಡಿಯಾದಿಂದ UID code ಅಂತ ಒಂದು ಕಾರ್ಡ್ ಬರ್ತದೆ. ಆ UID code ಬರಬೇಕಾದ್ರೆ ನೀವು ಆನ್ಲೈನ್ ಅಲ್ಲಿ AFI ಅಂತ ಹೊಡೆದು, ರಿಜಿಸ್ಟ್ರೇಷನ್ ಅಂತ ಹೊಡೆದ್ರೆ ನಾಲ್ಕು ಫಾರ್ಮ್ ಬರ್ತಾವ. ನಾಲ್ಕು ಫಾರ್ಮ್ ಎಲ್ಲ ಫಿಲಪ್ ಮಾಡಿ, ಅದರ ಫೀಸ್ ಇರ್ತದ. ಫೀಸ್ ಎಲ್ಲ ತುಂಬಿದ್ರೆ ಆನ್ಲೈನ್ ಮುಖಾಂತರ ನಿಮಗೆ UID code, AFI card ಬರ್ತದೆ. ಆ ಕಾರ್ಡ್ ಇದ್ರೆ ಮಾತ್ರ ಈ ಅಮೆಚೂರ್ ಮೀಟ್ಗೆ ಹೋಗಲು ಅರ್ಹರಾಗುತ್ತೀರಾ. ಆದ ಕಾರಣ ಕರ್ನಾಟಕ ಅಥ್ಲೆಟಿಕ್ ಅಸೋಸಿಯೇಷನ್ ವತಿಯಿಂದ ನಡೆಯುವಂತಹ ಅಮೆಚೂರ್ ಮೀಟ್ಗೆ ಎಲ್ಲ ವಿದ್ಯಾರ್ಥಿಗಳು ಹೋಗಿ ನಿಮ್ಮ ಕ್ರೀಡಾ ಲೋಕದ ಸಾಧನೆಯನ್ನು ನಿಮ್ಮದಾಗಿಸಿಕೊಳ್ಳಿ. ಹಾಗೂ ಇದರಲ್ಲಿ ಸ್ಟೇಟ್ ಲೆವೆಲ್ ಮೀಟ್ ಹಾಗೂ ನ್ಯಾಷನಲ್ ಲೆವೆಲ್ ಮೀಟ್ ಇರುತ್ತದೆ ಹಾಗೂ ಖೇಲೋ ಇಂಡಿಯಾ ಮೀಟ್ಗಳಿಗೆ ನೀವು ಅರ್ಹರಾಗುತ್ತೀರಾ. ಆದ ಕಾರಣ ಈ ವಿಡಿಯೋ ಮುಖಾಂತರ ಹೇಳುವುದೇನೆಂದ್ರೆ, ಎಲ್ಲಾ ಕ್ರೀಡಾಪಟುಗಳು ಬರೇ ನಿಮ್ಮ ಮನೆಯಲ್ಲಿ ಮಾತ್ರ ಓಡಿ ಕುತ್ಕೋಬೇಡ್ರಿ. ಇಂಥ ಸ್ಟೇಟ್ ಲೆವೆಲ್ ಮೀಟ್ಗಳಿಗೆ ಹೋಗಿ ಸದುಪಯೋಗ ಪಡೆದುಕೊಳ್ಳಿ ಎಂದು ಕೇಳುತ್ತೇನೆ. ನಮಸ್ಕಾರ.